ಹಾಯ್, ಹಲೋ, ನಮಸ್ತೆ, welcome back to my channel. ಇವತ್ತಿನ ದಿನ ನಾನು ಬ್ರಾಹ್ಮಿ ಮುಹೂರ್ತದ ಬಗ್ಗೆ ನನಗೆ ತಿಳಿದಿರುವ ಕೆಲವೊಂದು ವಿಚಾರಗಳನ್ನು ಶೇರ್ ಮಾಡ್ತಾ ಇದ್ದೀನಿ. ನಿಜ ಹೇಳಬೇಕು ಅಂದರೆ ನನಗೂ ಕೂಡ ಈ ಬ್ರಾಹ್ಮಿ ಮುಹೂರ್ತ ಅಂದರೆ ಏನು, ಇದರ ಮಹತ್ವ ಏನು ಅನ್ನೋದ್ರ ಬಗ್ಗೆ ಖಂಡಿತವಾಗ್ಲೂ ಮೊದಲಿಗೆಲ್ಲ ಗೊತ್ತಿರಲಿಲ್ಲ. ಇತ್ತೀಚೆಗೆ ನಾನು ಇದ್ರ ಬಗ್ಗೆ ತಿಳ್ಕೊಂಡಿದ್ದು. ಸ್ಕೂಲ್ ಡೇಸಲ್ಲಿ ಮೊದಲು ಮೊದಲು ಹೇಳಬೇಕಂದ್ರೆ ಸ್ಕೂಲ್ ಡೇಸಲ್ಲಿ ನಮ್ಮ ಸರ್ಗಳು, ಇವನ್ ನಾವು 10th ಇದ್ವಿ ಅನಿಸುತ್ತೆ, ಆವಾಗ ಬೆಳಗಿನ ಜಾವ ಎದ್ದು ಓದಿ ಓದಿದ್ದೆಲ್ಲ ನೆನಪಿರುತ್ತೆ ಅಂತ ಯಾವಾಗಲೂ ನಮ್ಮ ಸರು ಮ್ಯಾಮ್ಗಳು ಹೇಳ್ತಾನೆ ಇರ್ತಿದ್ರು. ಆದರೆ ಯಾಕೆ ಆ ಸಮಯದಲ್ಲೇ ಓದಿದ್ದು ನೆನಪಿರುತ್ತೆ ಅನ್ನೋದು ಅಷ್ಟೊಂದು ಡೆಪ್ತಾಗಿ ನಾವು ತಿಳ್ಕೊಳ್ಳೋದಕ್ಕೆ ಹೋಗಲಿಲ್ಲ. ಬಟ್ ಇತ್ತೀಚಿನ ದಿನಗಳಲ್ಲಿ ತುಂಬ ಜನ ಹೇಳ್ತಾಯಿದ್ರು ಬ್ರಾಹ್ಮಿ ಮುಹೂರ್ತ, ಅದರಲ್ಲಿ ಮಾಡ್ತಕ್ಕಂಥ ಪೂಜೆ, ಆ ಟೈಮಲ್ಲಿ ಇದ್ದರೆ ಏನೆಲ್ಲ ಆಗುತ್ತೆ ಅನ್ನೋದ್ರ ಬಗ್ಗೆ ಜಾಸ್ತಿ ನಾವು ಕೇಳ್ತಾ ಹೋದಾಗ ನನಗೂ ಕೂಡ ಕುತೂಹಲ ಅನ್ನಿಸ್ತು, ಯಾಕೆ ಈ ಬ್ರಾಹ್ಮಿ ಮುಹೂರ್ತಕ್ಕೆ ಅಷ್ಟೊಂದು ಆದ್ಯತೆ ಕೊಡ್ತಾರೆ ಅಂತ ಹೇಳಿ. ಇದ್ರ ಬಗ್ಗೆ ನನಗೆ ನಾ ತಿಳಿದಂಥ ಕೆಲವೊಂದು ಮಾಹಿತಿನ ಇಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಬ್ರಾಹ್ಮಿ ಮುಹೂರ್ತ ಅಂದರೆ ಬೆಳಗಿನ ಜಾವ 3ರಿಂದ 6 ಗಂಟೆ ಅಂತ ಕೆಲವರು ಹೇಳ್ತಾರೆ. ಕೆಲವರು 3:20ರಿಂದ ಪ್ರಾರಂಭ ಆಗುತ್ತೆ, ಅದು ಮೊದಲ ಅಧ್ಯಾಯ. ಮತ್ತು 4:20ಕ್ಕೆ ಸ್ಟಾರ್ಟ್ ಆಗೋದು ಮಧ್ಯಮ, ಮತ್ತು 5:20ರಿಂದ 5:45ವರೆಗೂ ಇರುತ್ತೆ, ಅದು ಮೂರನೇ ಹಂತದ ಬ್ರಾಹ್ಮಿ ಮುಹೂರ್ತ ಅಂತ ಹೇಳಿ ಕೆಲವರು ನನಗೆ ಹೇಳಿದರು. ಈ ಬ್ರಾಹ್ಮಿ ಮುಹೂರ್ತದಲ್ಲಿ ಓದೋದು ಮಾತ್ರ ಅಷ್ಟೇ ಅಲ್ಲ, ಧ್ಯಾನ, ಯೋಗ, ಜಪ, ಪೂಜೆ ಮುಂತಾದ ಸತ್ ಮಾರ್ಗಗಳನ್ನು ಆಚರಿಸೋದು ಕೂಡ ತುಂಬ ಶ್ರೇಷ್ಠ ಅಂತ ಹೇಳಿ ಹೇಳಿದರು ನನಗೆ. ನೋಡಿ, ಪ್ರತಿನಿತ್ಯ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದೇಳೋದ್ರಿಂದ ಏನೆಲ್ಲ ಯೂಸಸ್ ಆಗ್ತವೆ ಅಂತಂದರೆ, ದೇಹದ ಬಲ, ವಿದ್ಯೆ, ಬುದ್ಧಿ, ಆರೋಗ್ಯಗಳು ವೃದ್ಧಿಸ್ತವೆ ಈ ಸಂದರ್ಭದಲ್ಲಿ ಬೇಗ ಏಳೋದ್ರಿಂದ. ಆಮೇಲೆ ಈ ಸಂದರ್ಭದಲ್ಲಿ ನಿದ್ರೆ ಮಾಡೋದು ಅಷ್ಟೊಂದು ಶ್ರೇಯಸ್ ಅಲ್ಲ, ನಿಷಿದ್ಧ ಅಂತಲೂ ಕೂಡ ಹೇಳಿದರು. ಆದರೆ ಪ್ರತಿಯೊಬ್ಬರೂ ಆ ಸಮಯದಲ್ಲಿ ಖಂಡಿತವಾಗ್ಲೂ ಎದ್ದು ತಮ್ಮ ದಿನನಿತ್ಯ ಕರ್ಮಗಳನ್ನು ಪ್ರಾರಂಭ ಮಾಡ್ತಾರೆ ಅನ್ನೋದು ಅಸಾಧ್ಯ ಅನ್ಕೋಬೋದು. ಯಾಕಂದರೆ ಪಾಪ ಅವ್ರವ್ರದ್ದೇ ಆದಂಥ ಕೆಲವೊಂದು ಟೈಮಿಂಗ್ಸಲ್ಲಿ ಕೆಲಸಗಳು ಅಥವಾ ಅವ್ರದ್ದೇ ಆದಂಥ ಜೀವನ ಶೈಲಿಯಿಂದ ಅವರು ಆ ಸಂದರ್ಭದಲ್ಲಿ ಎಲ್ಲರೂ ಕೂಡ ಎದ್ದೇಳಲ್ಲ. ಅಟ್ಲೀಸ್ಟ್ ಮನೆಯಲ್ಲಿ ಒಬ್ಬರಾದರೂ ಆ ರೀತಿಯಾಗಿ ಎದ್ದು ಪೂಜೆ ಪುನಸ್ಕಾರಗಳನ್ನು ಮಾಡೋದ್ರಿಂದ ಇಡೀ ಮನೆಗೆ, ಇಡೀ ಕುಟುಂಬಕ್ಕೆ ಶ್ರೇಯಸ್ಸಾಗುತ್ತೆ ಅಂತಲೂ ಕೂಡ ನನಗೆ ಹೇಳಿದರು. ನಾನು ಮತ್ತು ನಮ್ಮ ಕೆಳಗಿನ ಮನೆ ಆಂಟಿ ವಾಕ್ ಹೋದಾಗ ಅವ್ರು ಹೇಳ್ತಾ ಇದ್ದರು, ಏನು ಅಂದರೆ ಈ ಟೈಮಲ್ಲಿ ಕಾಸ್ಮಿಕ್ ರೇಸ್ ಜಾಸ್ತಿ ಇರುತ್ತೆ, ಹಾಗಾಗಿ ವಾಕ್ ಬರೋದ್ರಿಂದ ತುಂಬ ಒಳ್ಳೆಯದು, BP sugar ಇರೋರ್ಗಂತೂ ತುಂಬ ಒಳ್ಳೆಯದು ಅಂತ ನನಗೆ ಹೇಳಿದರು. ಆವಾಗ ನಾನು ಅವ್ರಿಗೆ ಕೇಳಿದೆ, ಅದು ಹಿಂಗೆ ಅಂತ ಕೇಳಿದಾಗ ಅವರು ಇದು ಸೈಂಟಿಫಿಕ್ಲಿ ಪ್ರೂವ್ ಆಗಿದೆ, ಈ ಟೈಮಲ್ಲಿ ಆಮ್ಲಜನಕದ ಪ್ರಮಾಣ ವಾತಾವರಣದಲ್ಲಿ ಜಾಸ್ತಿ ಇರೋದ್ರಿಂದ ಲಂಗ್ಸ್ ಪ್ರಾಬ್ಲಮ್ ಇರೋರ್ಗೂ ಕೂಡ ತುಂಬ ಒಳ್ಳೆಯದು ಅಂತ ನನಗೆ ಆಂಟಿ ಹೇಳಿದರು. ಅವಾಗ ಈ ವಿಚಾರವಾಗಿ ನಾನು ದೇವಸ್ಥಾನದ ಅರ್ಚಕರನ್ನು ಕೂಡ ಕೇಳಿದ್ದೆ. ಅವ್ರು ಹೇಳಿದರು, ಫಸ್ಟ್ ಅವ್ರು ಹೇಳಿದಂಥದ್ದಂದರೆ ಮಕ್ಕಳು ಈ ಸಮಯದಲ್ಲಿ ಓದೋದು ತುಂಬ ಒಳ್ಳೆಯದಮ್ಮ. ಆಮೇಲೆ ಆ ಟೈಮಲ್ಲಿ ಮಕ್ಕಳ ಒಂದು ಮನಸ್ಥಿತಿ ಇರ್ಬೋದು, ಬುದ್ಧಿಶಕ್ತಿ ಇರ್ಬೋದು, ತುಂಬ ಚುರುಕಾಗಿರುತ್ತೆ. ಆಮೇಲೆ ಅವರು ಮಲಗಿದ ನಂತರ ಮೊದಲು ಆ ಟೈಮಲ್ಲೇ ಎದ್ದೇಳೋದ್ರಿಂದ ಪ್ರಶಾಂತವಾದಂಥ ಮನಸ್ಥಿತಿ ಅವರಲ್ಲಿ ಇರೋದ್ರಿಂದ ಏನೇ ಓದಿದ್ರೂ ಅವರು ಅದನ್ನು ನೆನಪಿಟ್ಕೊಳ್ತಾರೆ ಅಂತಲೂ ಕೂಡ ಆ ಅರ್ಚಕರು ಹೇಳಿದರು ನನಗೆ.
ಆಮೇಲೆ ಇನ್ನೊಂದು ಮುಖ್ಯವಾದ ಮಾಹಿತಿ ಹೇಳಿದರು. ಕೆಲವೊಂದು ದೇವಸ್ಥಾನಗಳು, ಮುಖ್ಯವಾದಂಥ ದೇವಸ್ಥಾನಗಳ ಮುಖ್ಯ ದ್ವಾರ ಈ ಬ್ರಾಹ್ಮಿ ಮುಹೂರ್ತದಲ್ಲಿಯೇ ತೆರೆಯೋದು ಅಂತಲೂ ಕೂಡ ಹೇಳಿದರು. ಈ ಒಂದು ಬ್ರಾಹ್ಮಿ ಮುಹೂರ್ತದಲ್ಲಿ ನಾವು ಭಗವಂತನ ಪೂಜೆ, ಧ್ಯಾನ, ಪವಿತ್ರ ಕಾರ್ಯಗಳನ್ನು ಮಾಡೋದ್ರಿಂದ ಆತ್ಮಶಕ್ತಿ ಪ್ರಾಪ್ತಿಯಾಗುತ್ತೆ. ಮನುಷ್ಯನ ಜ್ಞಾನ, ವಿವೇಕ, ಶಾಂತಿ, ಸುಖ ಮುಂತಾದ ಸದ್ಗುಣಗಳು ಕೂಡ ವೃದ್ಧಿ ಆಗ್ತವೆ ಅಂತ ಹೇಳಿದರು. ಇದರ ಜೊತೆಗೆ ಕೊನೆಯದಾಗಿ ಮತ್ತೊಂದು ವಿಚಾರ ಹೇಳಿದರು. ಈಗ ನಾವು ಭಗವಂತನ ಈ ಸ್ಮರಣೆಯನ್ನು ಈ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡಿದ ನಂತರ ಆವಾಗಲೇ ಮೊಸರು, ತುಪ್ಪ, ಕನ್ನಡಿ ಅಥವಾ ಬಿಲ್ಪತ್ರೆ, ಹೂವಿನ ಮಾಲೆ ಇಂಥ ವಸ್ತುಗಳನ್ನು ನೋಡೋದ್ರಿಂದ ಅವತ್ತಿನ ದಿನ ಶುಭವಾಗಿರುತ್ತೆ ಅಂತಲೂ ಕೂಡ ಹೇಳಿದರು. ನಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ರಾಮಾಯಣ ಯೂಶಲಿ ಎಲ್ರಿಗೂ ಕೂಡ ಗೊತ್ತಿರುತ್ತೆ. ಆ ಒಂದು ಸಂದರ್ಭದಲ್ಲಿ ಸೀತೆಯನ್ನು ರಾವಣ ಅಪಹರಿಸಿರ್ತಾನಲ್ಲ, ಆವಾಗ ಆಂಜನೇಯ ಸೀತೆಯನ್ನು ಭೇಟಿ ಮಾಡಲಿಕ್ಕೆ ಹೋಗಬೇಕಾದ ಸಂದರ್ಭದಲ್ಲಿ ಒಂದು ಸಮುದ್ರವನ್ನು ದಾಟಿ ಕೊನೆಯದಾಗಿ ಸೀತೆಯನ್ನು ಭೇಟಿಯಾದಂಥ ಸಮಯ ಕೂಡ ಈ ಬ್ರಾಹ್ಮಿ ಮುಹೂರ್ತನೇ ಅನ್ನೋದನ್ನು ನನಗೆ ಅವತ್ತು ಅರ್ಚಕರು ಸರಿಯಾಗಿ ನೀಟಾಗಿ ಪ್ರತಿಯೊಂದನ್ನು ಕೂಡ ವಿವರವಾಗಿ ಹೇಳಿದರು. ನೋಡಿ, ಇಷ್ಟೊಂದು ಮಹತ್ವ ಇರತಕ್ಕಂಥ ಬ್ರಾಹ್ಮಿ ಮುಹೂರ್ತ ನಾವು ಯಾಕೆ ಪ್ರತಿಯೊಬ್ಬರು ಕೂಡ ಉಪಯೋಗ ಮಾಡ್ಕೋಬಾರ್ದು? ಎಷ್ಟೋ ಕಾರ್ಯಸಿದ್ಧಿಗಳನ್ನು ನಾವು ಅಂದರೆ ನೋಡ್ತಿರ್ತೀವಿ, ನಮ್ಮ ಆ ಕೆಲಸ ಆಗ್ತಿರಲ್ಲ, ಇದರಲ್ಲಿ ನಮ್ಗೆ ಸಕ್ಸಸ್ ಸಿಗಲ್ಲ ಅಂತ ಹೇಳಿ ಸಫರ್ ಮಾಡ್ತಾ ಇರ್ತೀವಿ. ನಾವು ಸ್ವಲ್ಪ ಪ್ರಯತ್ನ ಪಟ್ಟರೆ ಈ ಬ್ರಾಹ್ಮಿ ಮುಹೂರ್ತದಲ್ಲಿ ಪ್ರತಿನಿತ್ಯ ಎದ್ದು ಬಿಟ್ಟು ಪೂಜೆ ಪುನಸ್ಕಾರಗಳನ್ನು ಮಾಡೋದಿರ್ಬೋದು ಅಥವಾ ಧ್ಯಾನ ಇರ್ಬೋದು, ಇವನ್ನೆಲ್ಲ ನಾವು ಕೈಗೊಳ್ಳೋದ್ರಿಂದ ದೇವರ ಅನುಗ್ರಹ ಖಂಡಿತವಾಗ್ಲೂ ಸಿಗ್ಬೋದೇನೋ ಅನ್ನೋದು ನನ್ನ ಅಭಿಪ್ರಾಯ. ಅಂದರೆ ಕೆಲವರು ತಮಾಷೆ ಮಾಡ್ಬೋದು, ಅದನ್ನು ಆ ರೀತಿ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡಿ ಎಲ್ಲದೂ ಸಿಗೋದಾಗಿದ್ದರೆ ಇಷ್ಟೊಂದೆಲ್ಲ ಕಷ್ಟ ಯಾಕೆ ಪಡ್ತಿದ್ವಿ ಅಂತಲೂ ಕೂಡ ಹೇಳ್ಬೋದು. ಆದರೆ ಅವರವರ ಒಂದು ಅಭಿಪ್ರಾಯ ಅದು. ಏನೇ ಇದ್ರೂ ದೇವರಿಗಿಂತ ದೊಡ್ಡದು ಯಾವುದೂ ಇಲ್ಲ ಈ ಪ್ರಪಂಚದಲ್ಲಿ. ಪ್ರತಿಯೊಂದೂ ಕೂಡ ಒಂದು ವ್ಯವಸ್ಥಿತವಾಗಿ ಹೋಗ್ತಿದೆ. ಈಗ ಕತ್ಲಾದ ನಂತರ ಬೆಳಕು ಬರುತ್ತೆ, ಅಥವಾ ಮತ್ತೆ ನೆಕ್ಸ್ಟು ಬೆಳಕು ಮುಗಿದ ನಂತರ ಕತ್ಲು ಬರುತ್ತೆ. ಇದೆಲ್ಲದೂ ಕೂಡ ಒಂದು ಯೂನಿವರ್ಸಲ್ ಟ್ರೂತ್ ಅಂತಲೇ ಒಪ್ಕೋಬೋದು ನಾವು.
ಇಲ್ಲಿವರೆಗೂ ಹೇಳಿದ್ದು ನಾನು ಅರ್ಚಕರಿಂದ ತಿಳಿದಂಥ ಮಾಹಿತಿನ ನಿಮ್ಮ ಹತ್ರ ಶೇರ್ ಮಾಡಿದೆ. ಆದರೆ ನಾನು ನೈಜವಾಗಿ ನೋಡಿರ್ತಕ್ಕಂಥ ಒಂದು ವಿಷಯ ಅಂದರೆ, ನನ್ನ ತಂಗಿ, ನನ್ನ ಸಿಸ್ಟರು ಮನೆ ಪಕ್ಕ ಒಬ್ಬರು ಆಂಟಿ ಮತ್ತು ಅಂಕಲ್ ಇದ್ದಾರೆ. ಅವ್ರಿಗಿಬ್ಬರು ಮಕ್ಕಳು. ಅವರು ಲೆಕ್ಚರರ್ ಅಂಕಲ್ ಬಂದು ತುಂಬ ವರ್ಷಗಳಿಂದ, ನಾವು ಇತ್ತೀಚೆಗೆ ನೋಡ್ತಾ ಇರೋದು ಅವರನ್ನು, ತುಂಬ ವರ್ಷಗಳಿಂದ ದಿನಾ ಬೆಳಗ್ಗೆ ನಾವು ಪೂಜೆ ಮಾಡ್ತೀವಿ ಅಂತ ಹೇಳಿದರು ಆಂಟಿ. ಅಂದರೆ ಅವರು ಡೈಲಿ ಪೂಜೆ ಮಾಡೋದನ್ನ ನೋಡಿ ಕೇಳಿದ್ವಿ, ಎಷ್ಟು ವರ್ಷದಿಂದ ಈ ರೀತಿ ಮಾಡ್ತಾಯಿದ್ದೀರಾ ಆಂಟಿ, ಅಥವಾ ಇತ್ತೀಚಿನ ಯಾವ್ದಾರು ಪೂಜೆಗಳನ್ನ ನೀವು ವಿಶೇಷವಾಗಿ ಮಾಡ್ತಾ ಇದ್ದೀರಾ ಅಂತ ಕೇಳಿದಾಗ, ಇಲ್ಲ, ನಾವು ತುಂಬ ವರ್ಷಗಳಿಂದ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡಬೇಕು ಅಂತಲೇ ಇಬ್ಬರು ಎದ್ದುಬಿಟ್ಟು, ಅಂಕಲ್ ಮತ್ತು ನಾನು ಎದ್ದುಬಿಟ್ಟು ಪೂಜೆ ಮಾಡ್ತೀವಮ್ಮ ಅಂತ ಹೇಳಿದರು. ಆಂಟಿ ಮಾತ್ರ ಅಲ್ಲ, ಅಂಕಲ್ ಕೂಡ ಅವರಿಗೆ ಬೇರೆ ಬೇರೆ ಬೆಳಗ್ಗೆ ಪೂಜೆಗೆ ಏನೇನು ಹೆಲ್ಪ್ ಬೇಕೋ ಅದೆಲ್ಲ ಮಾಡಿಬಿಟ್ಟು ಕೊನೆಗೆ ಪೂಜೆನ ಇಬ್ಬರೂ ಕೂಡ ಜೊತೆಯಾಗಿ ಮಾಡ್ತೀವಿ. ಒಂದೊಂದು ಟೈಮ್ ಈಗ ಯಾರಿಗೋ ಅನಾರೋಗ್ಯ ಆದಾಗ ಮಾತ್ರ, ಅನಿವಾರ್ಯ ಆದಾಗ ಒಬ್ಬರು ಮಾಡ್ತೀವಿ. ಆದರೆ ಇಷ್ಟು ವರ್ಷದಲ್ಲೂ ಕೂಡ ನಾವು ಪೂಜೆನ ಮಾಡ್ಕೊಂಡು ಬಂದಿದ್ದೀವಿ ಅಂತ ಹೇಳಿದರು ಅವರು.
ನಮಗೆ ಈ ರೀತಿ ಪೂಜೆ ಮಾಡೋದ್ರಿಂದ ನಾವು ಅಪೇಕ್ಷೆ ಮಾಡಿರ್ತಕ್ಕಂಥ ಪ್ರತಿಫಲ ಸಿಕ್ಕಿದೆ. ನಾವು ಮೊದಲೆಲ್ಲ ಒಂದು ಪ್ರತಿಫಲ ಅಪೇಕ್ಷೆ ಮಾಡಿಕೊಂಡೇ ಪೂಜೆ ಮಾಡೋದಕ್ಕೆ ಪ್ರಾರಂಭ ಮಾಡಲಿಲ್ಲ, ಮನಸ್ಸಿನ ನೆಮ್ಮದಿಗೋಸ್ಕರ ಸ್ಟಾರ್ಟ್ ಮಾಡಿದ್ವಿ. ಆನಂತರ ಕೆಲವು ವರ್ಷಗಳ ಕಳೆದ ನಂತರ ನಮಗೆ ಏನಾದರೂ ಒಂದು ಇಚ್ಛೆಗಳಿದ್ದರೆ ನಾವು ಅದನ್ನು ಸಂಕಲ್ಪ ಮಾಡಿಕೊಂಡು ಪೂಜೆ ಮಾಡೋದಕ್ಕೆ ಪ್ರಾರಂಭ ಮಾಡಿದ್ವಿ ಅಂತ ಕೂಡ ಹೇಳಿದರು. ಈ ಒಂದು ಮಾಹಿತಿ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಆಲ್ ಅಂತ ಕೊಡಿ. ಆಗ ನಾನು ಹಾಕೋ ಎಲ್ಲ ವೀಡಿಯೋಸ್ ನೋಟಿಫಿಕೇಷನ್ ಕೂಡ ನಿಮಗೆ ರೀಚ್ ಆಗುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ಕಮೆಂಟ್ ಮಾಡಿ. Thank you for watching. Take care.